ಮೂಲ ಸೌಲಭ್ಯಗಳೇ ಇಲ್ಲದ ಬಡಾವಣೆ, ಬಯಲು ಶೌಚವೇ ಇಲ್ಲಿ ಅನಿವಾರ್ಯ. ವಿಜಯಪುರದ ಬಡಾವಣೆಯ ನೈಜ ಸ್ಥಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ಬಡಾವಣೆಯಲ್ಲಿ ಯಾವುದೇ ರೀತಿಯ ಮೂಲ ಸೌಲಭ್ಯಗಳು ಇಲ್ಲ. ಜೊತೆಗೆ ಬಯಲು ಶೌಚಾಲಯ, ಈಗಾಗಲೇ ಬಯಲು ಮುಕ್ತ ಶೌಚಾಲಯ ಅಂತ ಹೇಳಿ ಏನ್ ಕಾನ್ಸೆಪ್ಟ್ ಇದೆ ಅದ್ಯಾವುದು ಕೂಡ ಇಲ್ಲಿ ನಡೀತಾ ಇಲ್ಲ. ವಿಜಯಪುರದ ಬಡಾವಣೆಯ ನೈಜ ಸ್ಥಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜಿಲ್ಲೆಯಿಂದ ಹತ್ತು ಕಿಲೋಮೀಟರ್ ದೂರದ ಬಸವನಗರ ಇರುವಂತದ್ದು. ಪಾಲಿಕೆಯಿಂದ ಐನೂರ ಐವತ್ತೊಂಬತ್ತು ಶೌಚಾಲಯಗಳನ್ನ ನಿರ್ಮಾಣ ಮಾಡಲಾಗಿದೆ. ಬಟ್ ಕೇಂದ್ರದ ಸ್ವಚ್ಛ ಭಾರತ ಯೋಜನೆಯಡಿ ಇದು ಮಂಜೂರಾದ್ರೂ ಕೂಡ ಅಂತಹ ಒಂದು ಸೌಲಭ್ಯ ಇಲ್ಲ. ಯಾಕಂದ್ರೆ ಶೌಚಾಲಯಗಳನ್ನ ನಿರ್ಮಿಸಿ ಒಂದು ವರ್ಷ ಆಗಿದೆ, ಬಟ್ ಏನ್ ಬೇಕು, ಒಳಚರಂಡಿ ವ್ಯವಸ್ಥೆಯನ್ನೇ ಇನ್ನು ಕೂಡ ಕಲ್ಪಿಸಲಾಗಿಲ್ಲ. ಇಲ್ಲಿ ಈಗ್ಲೂ ಕೂಡ ಜನರಿಗೆ ಬಯಲು ಶೌಚಾಲಯವೇ ಗತಿಯಾಗಿದೆ. ಆ ಯೋಜನೆ ಬರೀ ಯೋಜನೆಯಾಗಿಯೇ ಉಳಿದಿದೆ. ಪ್ರತಿ ಮನೆಯ ಬಳಿ ನೀಲಿ ಬಣ್ಣದ ಶೌಚಾಲಯಗಳು ಇದೆ, ಮಾಡಿಲ್ಲ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಶೌಚಾಲಯಗಳನ್ನ ಅಲ್ಲಿ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ನೀಲಿ ಬಣ್ಣದ ಶೌಚಾಲಯಗಳಿದೆ, ಹೆಸರಿಗಷ್ಟೇ ಶೌಚಾಲಯ ಇಲ್ಲಿ. ಯಾಕಂದ್ರೆ ಇಲ್ಲಿ ಬಳಸೋದಿಕ್ಕೆ ಆಗಲ್ಲ ಅದನ್ನ. ಪಾಲಿಕೆ ವಿರುದ್ಧ ಬಸವನಗರ ಜನ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನೇನು ಬೇಕು ಶೌಚಾಲಯ ಒಂದು ಇಟ್ಟಂತ ಸಂದರ್ಭದಲ್ಲಿ ಏನೇನು ಬೇಕು ಅದಕ್ಕೆ ಮೂಲಸೌಕರ್ಯ ಅಥವಾ ಒಳಚರಂಡಿ ವ್ಯವಸ್ಥೆ ಎಲ್ಲವೂ ಬೇಕಾಗುತ್ತೆ. ಬಟ್ ಯಾವುದು ಬೇಕು ಅದನ್ನ ಮಾತ್ರ ನೀಡಿಲ್ಲ. ಅಲ್ಲಿ ಕೇವಲ ಒಂದು ನೀಲಿ ಬಣ್ಣದ ಶೌಚಾಲಯ ಇದೆ, ಬಟ್ ಅದರಲ್ಲಿ ಹೋಗಿ ಯಾವುದೇ ರೀತಿಯಾದಂತಹ ಒಂದು ಇಂತಹ ಪ್ರಯತ್ನಗಳನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ವಿಜಯಪುರದ ಬಡಾವಣೆಯ ನೈಜ ಸ್ಥಿತಿ.
ಸಂಡಾಸದ್ದು ಭಾಳ ತ್ರಾಸ ಐತ್ರಿ ಸರ. ನಮ್ಗೇನು ರಾತ್ರಿ ಯಾವಾಗ ಹೊತ್ತು ಮುಳುಗ್ತೈತಿ, ಯಾವಾಗ ಹಾದಿ ಹೊತ್ತನಂಗೆ ಆಕತಿ. ಚಂತನ ಕೈ ಏನೂ ಇಲ್ರಿ. ನಮ್ಮ ಮುದುಕ್ಯಾರ ಅದೀವು, ವಯಸ್ಸಾದವರು. ಡಬ್ಬಿ ತಂದು ಕೊಟ್ಟರು ಏನು ಉಪಯೋಗ ಇಲ್ರಿ ಅದು.
ಬಾತ್ರೂಮ್ ಹೋತ ಡಬ್ಬಿ ಕುಂಡ್ರಿಸ್ಯಾರ, ಆದ್ರೇನು ಸಂಡಸ್ದೇನು ಇಲ್ಲಿ ಇದು ಮಾಡಿಲ್ಲ, ಕಲೆಕ್ಷನ್ ಮಾಡಿಲ್ರಿ. ಮುನ್ಸಿಪಾಲ್ಟಿ ಅವ್ರು ಬಂದು ಏನು ನೋಡೋದಿಲ್ಲ ಏನಿಲ್ಲ. ನಾವು ರಾತ್ರಿ ಹೋಗ್ಬೇಕಾಗ್ತದ್ರಿ, ಹಗಲತ್ತಲ್ಲಿ ಹೋಗೋಪ್ಲೇ ಇಲ್ಲ.
ಕೇಳಿದ್ರೆ ಏನತ್ತಾರ್ರಿ, ಅದು ಬಂದಿದಿ, ನಮ್ಮ ನಮ್ಮ ಬಿಲ್ ಬಂದಿಲ್ಲ, ಅದು ಬಂದಿಲ್ಲ ಅದಕ್ಕೆ ಚೆನ್ನಾಗತ್ತಾರ್ರಿ. ಮತ್ತೆ ಈ ಮುದುಕಿಯರು ಮುದುಕರು ಎಲ್ಲಿ ಹೋಗ್ಬೇಕ್ರಿ, ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕ್ರಿ, ಗಂಡಸರು ಎಲ್ಲರೂ ಹೋಗಿ ಕೂತರಿ ಬರ್ತಾರೆ, ಹೆಣ್ಮಕ್ಳದೇ ತ್ರಾಸ ನಡ್ತೈತ್ರಿ.
ಬರೀ ಡಬ್ಬಿ ತಂದು ಕುಂದ್ರಸ್ಯಾರಿ, ಅವಕ್ಕೇನು ಹೋಗ್ಲಾಕ ಏನು ಕಲೆಕ್ಷನ್ ಅದೇನು ಕೊಟ್ಟಿಲ್ರಿ. ಮತ್ತು ಮುನ್ಸಿಪಾಲ್ಟಿ ಅವ್ರು ಏನಾರ ಸಹಾಯ ಮಾಡಿದ್ರೆ ಚಲೋ ಆಕತ್ರಿ. ಬರೀ ಮನೆ ಇಟ್ಟು ಕೊಟ್ರಿ ಸಂಡಸ್ ಹೋಗ್ಲಾಕ ಕೊಟ್ಟ ಅನುಕೂಲ ಇಲ್ರಿ ಸರ್. ಹಾಂ, ಹೆಣ್ಮಕ್ಳಿಗೆ ತ್ರಾಸ ಭಾಳ ಐತಿ ನೋಡ್ರಿ, ಒಂದು ಸ್ವಲ್ಪ ಮಾಡಿದ್ರೆ ಸಂಡಸ್ ಅನುಕೂಲ ಆಕೈತಿ ನೋಡ್ರಿ.
ಸೊ ಅಲ್ಲಿ ಒಂದು ಯು ಜಿ ಡಿ ವ್ಯವಸ್ಥೆ ಇಲ್ಲದ ಕಾರಣ ಆ ಫಲಾನುಭವಿಗಳಿಗೆ ಯು ಜಿ ಡಿ ವ್ಯವಸ್ಥೆ ಆಗುವವರೆಗೆ ಸೆಪ್ಟಿಕ್ ಬ್ಯಾಂಕ್ ಟ್ಯಾಂಕ್ಗಳನ್ನು ನಿರ್ಮಿಸಿ ಬಳಸುವಂತೆ ಅವರಿಗೆ ಸೂಚನೆ ನೀಡಲಾಗಿತ್ತು. ಈಗ ಆಲ್ರೆಡಿ ಅಲ್ಲಿನ ಶಾಸಕರ ಅನುದಾನದಲ್ಲಿ ಶಾಸಕರ ಅನುದಾನದಲ್ಲಿ ಒಳಚರಂಡಿಗೆ ಸ್ವಲ್ಪ ಅನುದಾನ ಬಿಡುಗಡೆಯಾಗಿ ಆ ಕಾಮಗಾರಿ ಕೂಡ ಟೆಂಡರ್ ಹಂತದಲ್ಲಿದೆ ಅಂತ ಕೇಳಿದ್ದೀನಿ ನಾನು.
ಸೊ ಅಲ್ಲಿ ಒಳಚರಂಡಿ ಕಂಪ್ಲೀಟ್ ಆದರೆ ಅಲ್ಲೇನು ನಾವು ಅವರಿಗೆ pre fabricated I H H L unit ಕೊಟ್ಟಿದ್ವಿ, ಅವು ಸಂಪೂರ್ಣ ಬಳಕೆಗೆ ಬರ್ತವೆ. ಈಗ ಆಲ್ರೆಡಿ ನಾವು ಕೊಟ್ಟಿರೋ ಐನೂರ ಐವತ್ತೊಂಬತ್ತು ರೂಪಾಯಿಗೆ ಕೆಲವರು ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡಿಕೊಂಡು ಬಳಕೆ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಮಾತ್ರ, ಯಾಕೆಂದ್ರೆ ಅಲ್ಲಿ ಹಾರ್ಡ್ ಸ್ಟ್ರಾಟ ಇರೋದ್ರಿಂದ ಸೆಪ್ಟಿಕ್ ಟ್ಯಾಂಕ್ ಮಾಡ್ಲಿಕ್ಕೆ ಸ್ವಲ್ಪ ಎಲ್ಲಿ ಕಷ್ಟ ಆಗಿದೆ ಅಲ್ಲಿ ಮಾತ್ರ ಅವು ಬಳಕೆ ಆಗದೆ ಹಾಗೇ ಇದೆ. ಆ ಒಳಚರಂಡಿ ನಿರ್ಮಾಣ ಆದ ನಂತರ ಅವನ್ನ ಒಳಚರಂಡಿಗೆ ಸಂಪರ್ಕ ಮಾಡಿಕೊಂಡು ಬಳಕೆ ಮಾಡಬಹುದಾಗಿದೆ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಹೇಶ್ ವಿ ಶೆಟ್ಗಾರ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ವಿ ಶೆಟ್ಗಾರ್, ಈಗ ನೀಲಿ ಬಣ್ಣದ ಡಬ್ಬಿಗಳನ್ನ ಇಟ್ಟಿದ್ದಾರೆ. ಜನ ಹೇಳ್ತಿದ್ರು ಆಗದಿಂದಲೂ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಆ ಒಂದು ಡಬ್ಬಿಯನ್ನ ಇಟ್ಟು ಒಂದು ವರ್ಷ ಆಯ್ತು, ಮಹಿಳೆಯರು ಮಕ್ಕಳು ಸಾಕಷ್ಟು ಸಮಸ್ಯೆನ ಅನುಭವಿಸಬೇಕಾಗುತ್ತೆ ರಾತ್ರಿಯ ಹೊತ್ತು. ಬಟ್ ಏನ್ ಸೌಕರ್ಯ ಬೇಕು, ಒಳಚರಂಡಿ ವ್ಯವಸ್ಥೆ ಏನ್ ಬೇಕೋ ಅದನ್ನೇ ಕೊಟ್ಟಿಲ್ಲ ಅಂತ ಹೇಳಿ ಯಾಕೆ ಅಧಿಕಾರಿಗಳಿಗೆ ಈ ತರದ ಒಂದು ಬೇಜವಾಬ್ದಾರಿ ಅಂತ ಹೇಳಿ, ಯಾಕೆ ದುಡ್ಡು ಬಂದಿಲ್ವಾ ಅಥವಾ ದುಡ್ಡು ಇದ್ರೂ ಕೂಡ ನಿರ್ಲಕ್ಷ್ಯನ ಅಥವಾ ಈ ತರದ ಒಂದು ಅನುದಾನ ಕೊಟ್ಟರು ಕೂಡ ತಾವೇ ನುಂಗಿದಾರ ಅದನ್ನ ಹೇಗೆ?
ನವಿತಾಜನ್, ಇದೊಂದು ಘಟನೆ ಏನಿದೆ ತುಂಬಾ ಅಮಾನವೀಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಸಮರ್ಪಕವಾಗಿ ಯೋಜನೆ ರೂಪಿಸ್ತೇನೆ ಈ ಒಂದು ಯೋಜನೆಯನ್ನ ಜಾರಿಗೆ ಇಲ್ಲಿ ತಂದಿದ್ದಾರೆ. ಈ ಸ್ವಚ್ಛ ಭಾರತ ಯೋಜನೆಯಲ್ಲಿ ಏನೊಂದು ಶೌಚಾಲಯ ಮಂಜೂರು ಆಗಿದ್ದು, ಬಹುತೇಕ ಕಡೆಗಳಲ್ಲಿ ಇಟ್ಟಿಗೆ ಮತ್ತು ಸಿಮೆಂಟ್ಗಳಿಂದ ಈ ಒಂದು ಶೌಚಾಲಯ ಕೋಣೆಯನ್ನು ನಿರ್ಮಿಸಿದ್ದಾರೆ. ಅಲ್ಲಿ ವಿದ್ಯುತ್ ಅಂದ್ರೆ ಒಳಚರಂಡಿ ಕೂಡ ಕಲ್ಪಿಸಿದ್ದಾರೆ. ಆದ್ರೆ ಈ ಒಂದು ಬಸವನಗರದಲ್ಲಿ ಏನಿದೆ, ಇಲ್ಲಿ ಹಾರ್ಡ್ ರಾಕ್ ಇದೆ, ಅಲ್ಲಿ ಮುಂಚೆಯಿಂದ ಒಳಚರಂಡಿ ವ್ಯವಸ್ಥೆ ಕೂಡ ಇಲ್ಲ. ಆದ್ರೂ ಕೂಡ ತಮ್ಮ ಟಾರ್ಗೆಟ್, ತಮ್ಮ ಗುರಿ ಸಾಧನೆಯನ್ನ ಕಾಗದಗಳಲ್ಲಿ ತೋರಿಸೋಕ್ಕೋಸ್ಕರ ಈ ಒಂದು ಡಬ್ಬಿಗಳನ್ನು ತಂದಿಟ್ಟಿದ್ದಾರೆ ಅಂತಾನೆ ಇದನ್ನ ಅರ್ಥೈಸಬಹುದು. ಅಷ್ಟೇ ಅಲ್ಲದೆ ಈ ಒಂದು ಈ ಡಬ್ಬಿಗಳಿಂದ ಈ ಬೇರೆ ಕಡೆ ನೋಡಿದ್ರೆ ಸುಮಾರು ಆರೇಳು ಸಾವಿರದಲ್ಲಿ ಇಂಥ ಒಂದು ಡಬ್ಬಿನ ತಯಾರು ಮಾಡಬಹುದು ಅಂತ ಹೇಳಿ ಇಲ್ಲಿ ಜನ ಹೇಳ್ತಾರೆ. ಆದ್ರೆ ಇದೇ ಒಂದು ತಗಡಿನ ಡಬ್ಬಿಗೆ, ಶೌಚಾಲಯ ಡಬ್ಬಿನ ಇದಕ್ಕೆ ಈ ಮಹಾನಗರ ಪಾಲಿಕೆಯವರು ಹದಿನೈದು ಸಾವಿರ ರೂಪಾಯಿ ಅದಕ್ಕೆ ನಿಗದಿಪಡಿಸಿದರೆ ಅಷ್ಟ ಹಣವನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಶೌಚಾಲಯ ಡಬ್ಬಿಗಳೇನಿದಾವೆ, ಈ ಒಂದು ಬಡಾವಣೆ ಮಹಿಳೆಯರು ಮತ್ತೆ ವೃದ್ಧರು ಇದ್ದಾರೆ, ಅವರ ಪಾಲಿಗೆ ವರದಾನ ಆಗುವ ಬದಲು ಶಾಪವಾಗಿವೆ ಅಂತ ಹೇಳ್ಬೋದು ನವಿತಾ ಜೈನ್.
ಅಂದ್ರೆ ಈಗ yes, thank you Mahesh V Shettigar ಡೀಟೇಲ್ಸ್ಗೆ. ಇನ್ನು ಇದರ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯರಾಗಿರುವಂತಹ ಗೋವಿಂದ ಅನ್ನುವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಗೋವಿಂದ ಅವರೇ, ಈಗ ಒಂದು ವರ್ಷ ಆಯ್ತು ಆ ಒಂದು ಶೌಚಾಲಯದ ಡಬ್ಬೆಯನ್ನ ತಗೊಂಡ್ ಬಂದು, ಯಾರು ಕೂಡ ಕೇಳುವಂತ ಪ್ರಯತ್ನ ಮಾಡ್ಲಿಲ್ವಾ? ನೀವು ಮೂಲಸೌಕರ್ಯ ವ್ಯವಸ್ಥೆ ಕೊಟ್ಬಿಡಿ, ಅಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡಿ ಅಂತ ಹೇಳಿ ಮನಿ ಹ್ಮ್ ಹೇಳಿ.
ಹಾ ಮೇಡಮ್, ಇದು ಮುನ್ಸಿಪಾಲ್ಟಿದವ್ರು ಬ ಇದು ಮಾಡಿಕೇಸಿ ಒಂದು ವರ್ಷ ಸಮೀಪ ಆಯ್ತು ರೀ ಮೇಡಮ್ರ.
ಹ್ಮ್
ಹಂಗಾಗ ನಾ ಕಮಿಷನ್ ಅವ್ರದ್ದು ಕಮಿಷನ್ ಇಟ್ಟು ಇಟ್ಟು ಕೇಸಿ ಡಬ್ಬಿ ಒಂದು ಡಬ್ಬಿ ಎಂದು ಚಾರ್ಸೆ ಪಾಂಚ್ ರೂಪಾಯಿ ತಗೊಂಡಾರ್ರಿ ಬಡವ್ರ ಜನ ರೀ.
ಅಂದ್ರೆ ಈಗ ಈಗ ಅನುದಾನ ಕೊಟ್ ಅನುದಾನ ಎಲ್ಲ ಸ್ಯಾಂಕ್ಷನ್ ಆದ್ರೂ ಕೂಡ ಇದನ್ನ ನುಂಗಿದ್ದಾರೆ, ದುಡ್ಡನ್ನ ಅವ್ರವ್ರು ಬಳಕೆ ಮಾಡಿದ್ದಾರೆ ಅಂತ ಹೇಳ್ತಿರೋದಾ ನೀವು?
ಶೌಚಾಲಯದ ರೀ ತೀನ್ಸೆ ಮೇಡಮ್ ಬಡವ್ರ ಕಡೆ ರೊಕ್ಕ ತಗೊಂಡಾರ್ರಿ.
ಹ್ಮ್
ಹಂಗ ತಗೊಳೋಣ ಬಡವ್ರು ಎಲ್ಲಿ ತಂದು ಕೊಡ್ಬೇಕ್ರಿ? ಅವ್ರು ಎಲ್ಲಾ ಮುದುಕಿಯರು ಮುದುಕರು ಶೌಚಾಲಯಕ್ಕೆ ತ್ರಾಸ ಆಗಾಕತ್ರಿ.
ಹ್ಮ್ ಏನ್ ದುಡ್ಡು ತಗೊಂಡಿದ್ದಾರೆ ಗೋವಿಂದ ಅವ್ರೆ?
ಇಲ್ಲಿ ನಿಮ್ಗೆ ಡ್ರೈನೇಜ್ ಮಾಡ್ಕೊಡ್ತೀನಿ, ನಿಮ್ಗೆ ಪೈಪ್ ಪೈಪ್ ಲೈನ್ ಮಾಡ್ಕೊಡ್ತೀನಿ ಅಂತ ಕೇಸಿ ಇದು ಒಳಗಿನವರು ಇದು ಕಮಿಷನ್ ತಿನ್ನೋರು ಇದು ಮಾಡ್ಯಾರ್ರಿ ನಾಟಕ ರೀ ಮೇಡಮ್ ರೀ.
ಹ್ಮ್ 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 ಒಂದ
ಹಾ ಆಗಾಗ ನಾ ಒಂದು ಎರಡು ಸಲ ನಾ ತಕರಾರು ಕೊಟ್ಟಿದ್ದೀರಿ ಅವ್ರಿಗೆ.
ಹ್ಮ್
ಅವ್ರಿಗೆ ಅಬ್ಜೆಕ್ಷನ್ ಮಾಡಿದ್ವಿ, ನಮ್ಗೆ ಇದು ಬೇಕಾಗಿಲ್ಲ ಏನಿಲ್ಲ, ನಮ್ಗೆ ಇಟ್ಟಿಂಗ್ ಇದ್ದೀರಿ ಕಟ್ಟು ಕೊಡ್ರಿ ಅಂತ ಕೇಸಿರಿ.
ಓಕೆ.